15 ದಿನಕ್ಕೆ 5,000 ಕೊಡ್ತೈತಿ ಇದು. ಇದು ಒಂದು ಆಕಳ 15 ದಿನಕ್ಕೆ 5,000 ಕೊಡ್ತಲ್ಲ ಇದು ಆಕಳ. ತಿಂಗ್ಳಿಗೆ 10,000 ರೂಪಾಯಿ ಪೇಮೆಂಟ್ ಆಗುತ್ತೆ ಇದು ಒಂದ್ರದ. ಇದು ಒಂದ್ರದ ಮಂತೆ ನಡ್ಸುತ್ತೆ. ಈಗ ಆಗಲೇ ಎಷ್ಟು ವರ್ಷ ಆತು? ಒಂದು 5 ವರ್ಷ ಆತು. ಅವಾಗ ತಿಳುವಳಿಕೆ ಇದ್ದಿಲ್ಲಲ್ಲ ನಮ್ಗೆ, ತಿಳುವಳಿಕೆನಿದ್ದಿಲ್ಲ, ಏನಿದ್ದಿಲ್ಲ ಅವಾಗ. ಅದಕ್ಕೆ ದೇವದಾಸಿ ಅಂತ ದೇವದಾಸಿ ಅಂತೇಳಿ ಮುತ್ತು ಕಟ್ಸಿ ಬಿಟ್ಬಿಟ್ರ ಅವಾಗ.
ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಹಿರೇಬನ್ನಿಗೋಳ ಗ್ರಾಮದ ದೇವದಾಸಿ ಮಹಿಳೆ ವಿಜ್ಜಮ್ಮ ಆದಿಜಾಂಬವ ಅಭಿವೃದ್ಧಿ ನಿಗಮದಿಂದ ಭೂಮಿ ಪಡೆದು ಜೀವನ ಕಟ್ಟಿಕೊಂಡಿದ್ದಾರೆ. ಬಾಲ್ಯದಲ್ಲಿಯೇ ದೇವದಾಸಿ ಪದ್ಧತಿಗೆ ಒಳಪಟ್ಟ ವಿಜ್ಜಮ್ಮ ಬೆಳೆಯುವ ಹಂತದಲ್ಲಿ ಹಲವಾರು ಸಮಸ್ಯೆಗಳನ್ನು ಎದುರಿಸಿದರು. ತನ್ನ ಕಷ್ಟಗಳನ್ನು ಮೆಟ್ಟಿ ನಿಂತು ಕೃಷಿ ಜೊತೆಗೆ ಹಸು ಸಾಕಾಣಿಕೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುವ ವಿಜ್ಜಮ್ಮ ನಿಜಕ್ಕೂ ನಮ್ಮ ಮದ್ದಿನ ಸಾಧಕಿ ಎನ್ನಬಹುದು.
6 ಪ್ಯಾಕೆಟ್ ಹತ್ತಿ ಉರಿವಿ ಇದಕ್ಕೆ. ಒಂದು 8 ಚೀಲ ಗೊಬ್ಬರ ಹಾಕೀವಿ. ಈ ಹಾಕ್ತಿದ್ವಿ ಚಲೋತ್ನಾಗ, ಆದ್ರೆ ಮಳೆ ಅಂಟ್ಕೊಂಡ್ಬಿಡ್ತಲ್ಲ ಅವಾಗ ಮೇಂಟೈನ್ ಮಾಡ್ಕೊಳಕ ಟೈಮ್ ಸಿಗ್ಲಿಲ್ಲ ಅದು. ಇನ್ನು ಗೊಬ್ಬರ ಹೊಕ್ಕಿತ್ತು. ಒಂದು ಒಂದು 4 ಸತಿ ಎಣ್ಣೆ ಹೊಡೆದ್ವಿ ಇದಕ್ಕೆ ಈ ಮೇಂಟೈನ್ ಮಾಡಕ್ಕೆ. ಈಗ ಮತ್ತೆ ಮಳೆ ಒಂದು ಹತ್ಕೊಂಡ್ಬಿಡ್ತಲ್ಲ, ಚಲೋತ್ನಾಗ ಮಾಡ್ಬೇಕಂದ್ರೆ ಚಲೋತ್ನಾಗ ಮಾಡ್ಕೊಡ್ಲಿಲ್ಲ ಅದು ಮಳೆ. ಕಾಯೆಲ್ಲ ಕೊಳತೋಗ್ಬಿಟ್ಟವ. ಆದ್ರೆ ಬಂದಟ್ಟು ತಕ್ಕೊನದು ಈಗ. ಅವಾಗ ಏನು ತಿಳುವಳಿಕೆ ಅವ್ರು ಮಾಡ್ಯಾರಲ್ಲ, ತಿಳುವಳಿಕೆ ಇದ್ದಿಲ್ಲ ಅವಾಗ. ಅವ್ರು ಮಾಡಿ ಹಿಂಗತೆ ಆಗತ್ತೆ ಅನ್ನೋದು ನಮ್ಗೆ ಅವಾಗ ಗೊತ್ತಿದ್ರೆ ನಾವ್ಯಾಕೆ ದೇವದಾಸಿ ಹಾಕಿದ್ದೇ ಇಲ್ಲ. ಅವಾಗ ದೇವದಾಸಿ ಹಾಕಿದ್ದಿಲ್ಲ. ಈ ಥರ ಮಾಡಿ ನಮ್ಮನ್ನು ಬಿಟ್ರು. ಈಗ ಕರ ಸರ್ಕಾರದವ್ರು ಒಂದಿಟ್ಟು ಹೊಲ ಕೊಟ್ರ, ಅದು ಮಾಸ್ತನ ಬರ್ತಾ. ದೊಡ್ಡಾಕಿ ಆಗಿ 9 ವರ್ಷ ಆಗಿತ್ತು. ನಾವು ಇವಾಗ ಮದ್ವೆ ಮಾಡ್ಬೇಕಂದಿಲ್ಲ, ಕೊಡ್ಬೇಕಂತ ಅನ್ಲಿಲ್ಲ ನಮ್ಮ ಅಪ್ಪಾಜಿ. ನಮ್ಗೆ ಭಾಳ ತಿಳುವಳಿಕೆನೂ ಕಡಿಮೆ ಇತ್ತು ಅವಾಗ, ಭಾಳ ತಿಳುವಳಿಕೆ ಕಡಿಮೆ ಇತ್ತು. ಹೋಗಿ ಏನು ಮಾಡಿದ್ರು ನಮ್ಮವ್ವ ಕರ್ಕೊಂಡೋಗಿ ಹುಲಿಗೆಮ್ಮ ಕರ್ಕೊಂಡ್ ಹೋಗಿ ಮೂತ್ ಕಡ್ಸ್ಕೊಂಬಂದ್ಲು. ಜೋಗಮ್ಮನವ್ರನ್ನ ಒಂದು 5 ಮಂದಿ ಕರ್ಕೊಂಡ್ ಹೋಗಿ ಮೂತ್ ಕಡ್ಸ್ಕೊಂಬಂದ್ಲು. ಮೂತ್ ಕಡ್ಸ್ಕೊಂಡು ಮನೆಗೆ ಇಟ್ಕೊಂಡ್ಲು. ಇವಾಗ ನಮ್ಮ ತಮ್ಮಗೊಬ್ಬವಾಗ ಇದು ಈಗಿದ್ದಿಲ್ಲ, ಅಂಗವಿಕಲ ಅಣ್ಣ ಹೆಂಡ್ರು ತಮ್ಮನ ಹೆಂಡ್ರು ಯಾರು ನೋಡ್ತಾರೆ ಇವಾಗ ಅಂತೇಳಿ ಮನ್ಯಾಗ ಮುತ್ಕಡ್ಸ್ಕೊಂಬಂದು ಮನ್ಯಾಗ ಬಿಡ್ಕಂದ್ರ ನನ್ನ. ಮನ್ಯಾಗ ಬಿಡ್ಕಂದಿಂದ ಇವಾಗ ಏನು ಮಾಡ್ಬೇಕು? ಅವಾಗ ತಿಳುವಳಿಕೆ ಇದ್ದಿಲ್ಲಲ್ಲ ನಮ್ಗೆ, ತಿಳುವಳಿಕೆನೂ ಇದ್ದಿಲ್ಲ, ಏನಿದ್ದಿಲ್ಲ ಅವಾಗ. ಅದಕ್ಕೆ ದೇವದಾಸಿ ದೇವದಾಸಿ ಅಂತೇಳಿ ಮುತ್ತು ಕಟ್ಸಿ ಬಿಟ್ಬಿಟ್ರ. ಒಬ್ರು ಹೊಲಕ್ಕೆ ಹೋಗಿ ಮೇವು ತರಕಿನ ನಮ್ಮ ಸ್ವಂತ ಭೂಮಿ ಆಗೈತಲ್ಲ, ಎಲ್ಪ್ ಆಗೈತಿ ನಮ್ಮ ದನಕರ ಮಿಸ್ಕೊಳಕಾತು. ಈಗ ಮೇವು ಪಾವು ನಮ್ಗೆ ಕೋದ್ ಹಾಕ್ಯನಕ ಆದ್ರ ಒಂದು ಮಿಷನ್ ತಗೊಂಡಿವಿ, ಮೇವು ಕೊರ್ದಾಕಕ್ಕ ಅನುಕೂಲ ಆಗೈತಿ. ಇಲ್ಲಿಕಂದ್ರೆ ಇನ್ನೊಬ್ರು ಹೊಲ್ದಾಗ ಹೋಗಿ ನಿಂದಿರ್ಬೇಕಾಗಿತ್ತು ನಾವು. ಸರ್ಕಾರದವ್ರು ಕೊಟ್ರ ಆದ್ರ ಧನ್ಯವಾದ ಹೇಳ್ತೀನಿ ಅವ್ರಿಗೆ. ಸರ್ಕಾರದವ್ರು ಕೊಟ್ರ ಚಲೋ. ಇನ್ನೊಬ್ರು ಹೊಲಕ್ಕೆ ಹೋಗಿ ಮೇವು ಕುಯ್ಕೊಂಬಂದು ನಮ್ಮ ದನಕ್ಕೆ ಹಸುವಿಗೆ ಹಾಕ್ಬೇಕಾಗಿತ್ತು ತಲೀಲಿ ಹೊತ್ಕೊಂಬಂದು. ಈಗ ಇಲ್ಲೇ ದನ ಕಟ್ಕೊಂಡು ಇಲ್ಲೇ ಮಿಷನ್ ತಂದು ಮೇವು ಕೊರ್ದಾಕಿ ನಮ್ಮ ದನಗಳು ಮಿಸ್ಕೊಂತೀವಲ್ಲ, ಅದ ಒಂದು ದನಗಳು ನಮ್ದು. ಈಗ ಇದ 15 ದಿನಕ್ಕೆ 5,000 ಕೊಡ್ತೈತಿ ಇದು. ಇದು ಒಂದು ಆಕಳ 15 ದಿನಕ್ಕೆ 5,000 ಕೊಡ್ತಲ್ಲ ಇದು ಆಕಳ. ತಿಂಗ್ಳಿಗೆ 10,000 ರೂಪಾಯಿ ಪೇಮೆಂಟ್ ಆಗುತ್ತೆ ಇದು ಒಂದ್ರದ. ಇದು ಒಂದ್ರದ ಮಂತೆ ನಡ್ಸುತ್ತೆ. ಈಗ ಆಗಲೇ ಎಷ್ಟು ವರ್ಷ ಆತು, ಒಂದು 5 ವರ್ಷ ಆತು. ಹಿಂಗೈತೆ ಕೊಡುತ್ತೆ ತಿಂಗ್ಳಿಗೆ 15,000 ಇದು ಆಕಳ. ತಿಂಗಳಿಗೆ 5,000 ಅಂದ್ರೆ 15 ದಿನಕ್ಕೆ 5,000 ಅಂದ್ರೆ 10,000 ಕೊಡುತ್ತೆ ತಿಂಗಳಿಗೆ. ಇದು ಒಂದು ಜೀವನ ನಡೆಸ್ತಿದ್ದು ನಮಗೆ. ಮತ್ತೆ ಈಗ ಇದು ಒಂದು ಜೀವನ ನಡೆಸ್ತು ಆದ್ರ ಚಲೋ ನಡೀತು. ಅದಕ್ಕೆ ಇದ್ರ ಆಶಾಕ ಇದು ನಮ್ದ ಸ್ವಂತ ಆಗ್ಬಿಡ್ತಲ್ಲ ಭೂಮಿ, ನೀರಾವರಿ ಬಂತು. ನಾವು ಹುಲ್ಲು ಹಚ್ಕೊಂಡ್ವಿ ಒಂದ್ ಎರಡು ಅಲ್ಲೇ ಹುಲ್ಲು ಹಚ್ಕೊಂಡು ಇನ್ನೊಂದ್ ಎರಡು ಆಕಳ ತಂದು ಬಿಟ್ರೆ ನಮ್ಗೆ ಜೀವನಕ್ಕೆ ಆಗತ್ತಲ್ಲ ಅಂತೇಳಿ ಎರಡು ಆಕಳ ತಂದಿನಿ. ಈಗ ನಾನು ಇನ್ನೊಬ್ರು ಹೊಲ್ಕ್ ಹೋಗಿದ್ರಿ ಅವಾಗ ದಿನ ಒಬ್ರು ದಿನ ದಿನ ಒಬ್ರು ಅಡಿಗೆ ಹೋಗ್ಬೇಕು ನಾವು. ಅವ್ರು ಬೇದ್ರಿಲ್ಲ ಹೋಗಿ ತಿರ್ಕೊಂಡ್ ಬರ್ಬೇಕು ಒಳ್ಳೆ. ಈಗ ಯಾರು ಬೇದಿಲ್ಲ ಏನಿಲ್ಲ, ಇಲ್ಲೇ ನಮ್ಮ ಹೊಲ್ದಾಗ ಇರ್ತೀವಿ. ಈಗ ಚಿಂತಿಲ್ಲ. ಈಗ ಅಲ್ಲಿನ ತಡಕ್ ಹೋದ್ವಿಲ್ಲ, ಅವ್ರು ಬೇಯ್ಬೇಕು, ತಿರ್ಕೊಂಡ್ ಮುಂಕ್ ಹೋಗ್ಬೇಕು. ಮತ್ತೆ ಇನ್ನೊಬ್ರು ಹೊಲಕ್ಕೆ ಹೋಗ್ಬೇಕು, ಮತ್ತೆ ಅವ್ರು ಬೇಯ್ಬೇಕಲ್ಲ, ತಗ ಮುಂಕ್ ಹೋಗ್ಬೇಕು. ಈಗ ಇಲ್ಲಿ ಏನಿಲ್ಲ, ಈಗ ನಮ್ಮ ಹೊಲ್ದಾಗ ಇರ್ತೀವಿ. ಹಸುಗೆ ಮೇವು ಹಚ್ಕೊಂಡ್ವಿ ಚಂದಾಗ ಮಿಷನ್ಗೆ ಹಾಕ್ಯಂತೀವಿ, ಒಟ್ಟು ಟೈಮ್ ಒಟ್ಟು ಮಾಡಿ ಮೇವು ಹಾಕ್ಬಿಡ್ತೀವಿ. ಈಗ ಬೇಕಾದಾಗ ಮೇವು ಬೆಳ್ದೈತಿ, ಇದನ್ನಾರ ಮೇಯಿಸ್ಬೋದು, ಅದನ್ನಾರ ಹಾಕ್ಬೋದು, ಚಿಂತಿಲ್ಲ ಈಗ.
ವಿಜ್ಜಮ್ಮ ಹಸು ಸಾಕಾಣಿಕೆ ಹಾಗೂ ಕೃಷಿಯಿಂದ ತಮ್ಮ ಜೀವನ ಸಾಗಿಸುತ್ತಿದ್ದಾರೆ. ಇಂದಿನ ಯುವಕರು ಓದಿಕೊಂಡು ನಿರುದ್ಯೋಗಿಗಳಾಗಿ ಬದುಕುತ್ತಿರುವುದರ ಮಧ್ಯೆ ನಿಜಕ್ಕೂ ಕಷ್ಟದಲ್ಲಿ ಬೆಳೆದು ಸ್ವಾಭಿಮಾನದಿಂದ ಬದುಕುತ್ತಿರುವ ವಿಜ್ಜಮ್ಮ ನಿಜಕ್ಕೂ ನಮ್ಮ ಮದ್ದಿನ ಸಾಧಕಿ ಎನ್ನಬಹುದು.